ನಾಲ್ಕನೇ ತರಗತಿ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ Kannada Excellence Academy YouTube ಚಾನಲ್ಗೆ. ಪಾಠ 3 ವೀರಮಾತೆ ಜೀಜಾಬಾಯಿ ನೋಟ್ಸನ್ನು ಯಾವ ರೀತಿಯಾಗಿ ಬರೆಯೋದು ಅಂತ ನೋಡೋಣ. ಮೊದಲಿಗೆ ವೀರಮಾತೆ ಜೀಜಾಬಾಯಿ ಪಾಠ ಆಗಿರೋದ್ರಿಂದ ವೀರಮಾತೆ ಜೀಜಾಬಾಯಿಯ ಪಿಕ್ಚರನ್ನು, ಚಿತ್ರವನ್ನು ಅಂಟಿಸಬೇಕು. ಅದಾದ ನಂತರ ಹೊಸ ಪದಗಳು, ಪಾಠದಲ್ಲಿ ಬಂದಿರುವಂತಹ ಹೊಸ ಪದಗಳಿರ್ಬೋದು ಅಥವಾ ಡಿಫಿಕಲ್ಟ್ ವರ್ಡ್ಸ್ ಅಥವಾ ಕಠಿಣ ಪದಗಳು ಅಂತ ಏನು ಹೇಳ್ತೀವಿ ಅದನ್ನು ಬರೀಬೇಕು. ನೋಡಿ, ಹೊಸ ಪದಗಳು: ವೀರಮಾತೆ ಜೀಜಾಬಾಯಿ, ಕೊಂಡಾನ ದುರ್ಗ, ಮರಾಠ, ಶಹಾಜಿ, ದಾದಾಜಿ ಕೊಂಡದೇವ, ಮೊಘಲರು, ಲಖೋಜಿ ಜಾಧವರ ಸಾಮ್ರಾಜ್ಯ, ವೈಭವ. ಸೆಕೆಂಡ್ ಮೇನಲ್ಲಿ ಪದಗಳ ಅರ್ಥ. ಪ್ರಣಾಮ ಅಂದರೆ ನಮಸ್ಕಾರ, ಗದ್ದಿಗೆ ಅಂದರೆ ಪೀಠ, ಪ್ರಾರಂಭ ಅಂದರೆ ಆರಂಭ, ಅಂತಿಮ ಕೊನೆ, ಉದ್ಯೋಗ ವೃತ್ತಿ, ನಿರ್ಧಾರ ತೀರ್ಮಾನ, ಪಣ ಪ್ರತಿಜ್ಞೆ. ನೆಕ್ಸ್ಟು ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮೊದಲನೇ ಪ್ರಶ್ನೆ, ತಾಯಿಗೆ ಮಗನು ಏನೆಂದು ಕೇಳಿದನು? ಉತ್ತರ, ಅಮ್ಮ ನನ್ನನ್ನು ಕರೆಸಿದ ಕಾರಣವೇನು? ನನ್ನಿಂದ ಏನಾಗಬೇಕು ಕೇಳು ತಾಯಿ ಎಂದು ತಾಯಿಗೆ ಮಗನು ಕೇಳಿದನು. ಎರಡನೇ ಪ್ರಶ್ನೆ, ಕೊಂಡಾಣ ದುರ್ಗವು ಯಾರ ವಶದಲ್ಲಿ ಇತ್ತು? ಉತ್ತರ, ಕೊಂಡಾಣ ದುರ್ಗವು ಮೊಘಲರ ವಶದಲ್ಲಿತ್ತು. ಮೂರನೇ ಪ್ರಶ್ನೆ, ಜೀಜಾಬಾಯಿಯ ತಂದೆಯ ಹೆಸರೇನು? ಉತ್ತರ, ಜೀಜಾಬಾಯಿಯ ತಂದೆಯ ಹೆಸರು ಲಖೋಜಿ ಜಾಧವರಾವ್. ನಾಲ್ಕನೇ ಪ್ರಶ್ನೆ, ಶಿವಾಜಿಯ ಗುರುವಿನ ಹೆಸರೇನು? ಉತ್ತರ, ಶಿವಾಜಿಯ ಗುರುವಿನ ಹೆಸರು ದಾದಾಜಿ ಕೊಂಡದೇವ. ನೆಕ್ಸ್ಟು ಸ್ವಂತ ವಾಕ್ಯ ರಚನೆ. ಟೆಕ್ಸ್ಟ್ ಬುಕ್ಕಲ್ಲಿ ಎಕ್ಸಸೈಸನ್ನು ಟೆಕ್ಸ್ಟ್ ಬುಕ್ಕಲ್ಲೇ ಮಾಡಬೇಕು. ಸ್ವಂತ ವಾಕ್ಯ ರಚನೆ ಇಲ್ಲಿ ಕ್ಲಾಸ್ ವರ್ಕಲ್ಲಿ ಬರೆದಿದೆ. ಬಹುಮಾನ, ನಾನು ಚಿತ್ರ ಬಿಡಿಸಿ ಮೊದಲ ಬಹುಮಾನವನ್ನು ಪಡೆದಿದ್ದೇನೆ. 2 ಉದ್ಯೋಗ, ನಾವು ಶ್ರಮಪಟ್ಟು ಓದಿದರೆ ನಮಗೆ ಒಳ್ಳೆಯ ಉದ್ಯೋಗ ಸಿಗುತ್ತದೆ. ನೆಕ್ಸ್ಟ್ ಮೂರನೇದು ಗುಲಾಮಗಿರಿ, ಭಾರತೀಯರು ಸ್ವಾತಂತ್ರ್ಯಕ್ಕೂ ಮುಂಚೆ ಬ್ರಿಟಿಷರ ಗುಲಾಮಗಿರಿಯಲ್ಲಿದ್ದರು. ವೈಭವ, ನಮ್ಮ ಕರುನಾಡಿನ ವೈಭವವನ್ನು ನೋಡಲು ಎರಡು ಕಣ್ಣು ಸಾಲದು. ಆಶೀರ್ವಾದ, ನಾವು ನಮ್ಮ ತಂದೆ ತಾಯಿಯ ಆಶೀರ್ವಾದವನ್ನು ಪಡೆಯಬೇಕು. ನೆಕ್ಸ್ಟು ಮಳೆ ಪದ್ಯ. ಇಲ್ಲಿ ಮೋಡ ಮತ್ತು ಮಳೆಯ ಚಿತ್ರವನ್ನು ಬಿಡಿಸೋಕ್ಕೆ ಕೇಳಬೇಕು. ಹೊಸ ಪದಗಳಲ್ಲಿ ಮಳೆ, ಕಾಮನಬಿಲ್ಲು, ಘಳಿಗೆ, ಗುಡ್ಡ ಬೆಟ್ಟ, ಮಿಂಚು, ಬಿಸಿಲು, ಸಿಡಿಲು, ಕೆರೆ, ತೊರೆ. ಥರ್ಡ್ ಮೇನಲ್ಲಿ ಪದಗಳ ಅರ್ಥ: ಕಡಲು, ಸಮುದ್ರ, ಅಡ್ಡ, ತಡೆ, ಬೆಳಗು, ಪ್ರಕಾಶಿಸು, ಕವಿಯಿತು, ಆವರಿಸಿತು, ನೆಲ, ಭುವಿ, ಜಗ, ಲೋಕ, ಸುರಿ, ಕೆಳಕ್ಕೆ ಬೀಳು ಅಥವಾ ಧಾರೆಯಾಗಿ ಬೀಳು, ತಣಿದು ಅಂದರೆ ತಂಪಾಗಿ. ನೆಕ್ಸ್ಟು ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಬಿಸಿಲ ಜಲಕ್ಕೆ ನೀರು ಏನಾಯಿತು? ಉತ್ತರ, ಬಿಸಿಲ ಜಲಕ್ಕೆ ನೀರು ಆವಿಯಾಯಿತು. ಪ್ರಶ್ನೆ 2, ಮಳೆ ಸುರಿದಿದ್ದರಿಂದ ಏನೇನು ತುಂಬಿ ಹರಿಯಿತು? ಉತ್ತರ, ಮಳೆ ಸುರಿದಿದ್ದರಿಂದ ಕೆರೆಯು, ತೊರೆಯು, ಹಳ್ಳ, ಹೊಳೆಯು ತುಂಬಿ ಹರಿಯಿತು. ನೆಕ್ಸ್ಟು ಮೂರನೇ ಪ್ರಶ್ನೆ, ಮೋಡ ಯಾವಾಗ ಭಾರವಾಯಿತು? ಉತ್ತರ, ಮೋಡ ಮೇಲಕ್ಕೇರಿ ತಂಪು ತಗುಲಿದಾಗ ಆವಿಯಾಗಿ ತಣಿದು ಭಾರವಾಯಿತು. ನೆಕ್ಸ್ಟು ಅಜ್ಜಿಯ ತೋಟದಲ್ಲಿ ಒಂದು ದಿನ ಪಾಠಕ್ಕೆ ನೋಟ್ಸನ್ನು ಬರೆಯೋದು. ಮೊದಲಿಗೆ ಚಿತ್ರವನ್ನು ಬಿಡಿಸೋದಕ್ಕೆ ಅಜ್ಜಿಯ ತೋಟದಲ್ಲಿ ಅಂದಾಗ ನಾವಿಲ್ಲಿ ಒಂದು 4 ಮರಗಳ ಚಿತ್ರಗಳನ್ನು ಅಂಟಿಸೋದಕ್ಕೆ ಕೇಳಬೇಕು. ನಂತರ ಇಲ್ಲಿ ಎರಡನೇ ಮೇನಲ್ಲಿ ಹೊಸ ಪದಗಳು ಮಲೆನಾಡು, ಕಣಬೂರು, ಪ್ರಾಥಮಿಕ, ಕಿಶೋರ, ಮುಂಗುಸಿ, ಕೃತಜ್ಞತೆ, ನಿಸರ್ಗ, ಪೈರು, ನೊಗ, ಅಂತರ್ಜಲ. ಪದಗಳ ಅರ್ಥ: ಧನ್ಯವಾದ ಅಂದರೆ ಕೃತಜ್ಞತೆ, ಚರ್ಚಿಸು ಅಂದರೆ ವಾದ ಮಾಡು, ವಿಶಾಲ ಅಂದರೆ ವಿಸ್ತಾರವಾದಂತಹ, ಅಗಲವಾದಂತಹ, ಪ್ರಕೃತಿ ಅಂದರೆ ನಿಸರ್ಗ ಅಥವಾ ಪರಿಸರ, ವಿಧಾನ ಅಂದರೆ ರೀತಿ, ಹೆಕ್ಕು ಅಂದರೆ ಹಾರಿಸು, ಬಹುಶಃ ಅಂದರೆ ಬಹುತೇಕ, ಕಬ್ಬು ಅಂದರೆ ಹಬ್ಬು ಅಂದರೆ ಹರಡು, ತೋಡು ಅಂದರೆ ಹಗೆ. ನಂತರ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಮಕ್ಕಳು ಎಲ್ಲಿಗೆ ಹೊರಸಂಚಾರ ಹೊರಟರು? ಉತ್ತರ, ಮಕ್ಕಳು ಕಿಶೋರನ ಅಜ್ಜಿಯ ತೋಟಕ್ಕೆ ಹೊರಸಂಚಾರ ಹೊರಟರು. ಮೂರನೇ ಪ್ರಶ್ನೆ, ಎರಡನೇ ಪ್ರಶ್ನೆ, ಸಾಮಾನ್ಯವಾಗಿ ಹೊಲವನ್ನು ಯಾವುದರಿಂದ ಉಳುತ್ತಾರೆ? ಉತ್ತರ, ಸಾಮಾನ್ಯವಾಗಿ ಹೊಲವನ್ನು ಎತ್ತು, ನೇಗಿಲು, ನೊಗ, ಕೋಣಗಳನ್ನು ಬಳಸಿ ಉಳುತ್ತಾರೆ. ಮೂರನೇ ಪ್ರಶ್ನೆ, ಎರೆಗೊಬ್ಬರವನ್ನು ಯಾವುದರಿಂದ ತಯಾರಿಸುತ್ತಾರೆ? ಉತ್ತರ, ಎರೆಗೊಬ್ಬರವನ್ನು ಎರೆಹುಳದ ಸಹಾಯದಿಂದ ತಯಾರಿಸುತ್ತಾರೆ. ಪ್ರಶ್ನೆ 4, ತೋಟದಲ್ಲಿ ಹೆಚ್ಚಾಗಿ ಯಾವ ಗೊಬ್ಬರವನ್ನು ಬಳಸುತ್ತಿದ್ದರು? ಉತ್ತರ, ತೋಟದಲ್ಲಿ ಹೆಚ್ಚಾಗಿ ಸಾವಯವ ಗೊಬ್ಬರವನ್ನು ಬಳಸುತ್ತಿದ್ದರು. 5, ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಯಾವ ಯಂತ್ರವನ್ನು ನೋಡಿದಳು? ಉತ್ತರ, ಶೀಲಾ ಅಜ್ಜಿಯ ಮನೆಯ ಅಂಗಳದಲ್ಲಿ ಗದ್ದೆ ಉಳುವ ಯಂತ್ರವನ್ನು ನೋಡಿದಳು. ನೆಕ್ಸ್ಟು 2-3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಒಂದನೇ ಪ್ರಶ್ನೆ, ಅಜ್ಜಿಯ ತೋಟದಲ್ಲಿ ಯಾವ ಯಾವ ಗಿಡಗಳಿದ್ದವು? ಉತ್ತರ, ಅಜ್ಜಿಯ ತೋಟದಲ್ಲಿ ಬಾಳೆ, ಅಡಿಕೆ, ತೆಂಗು ಹಾಗೂ ತೆಂಗು, ಕಾಳುಮೆಣಸು, ಕಾಫಿ, ಏಲಕ್ಕಿ ಗಿಡಗಳು ಇದ್ದವು. ಎರಡನೇ ಪ್ರಶ್ನೆ, ಉಳುಮೆಯ ಬಗ್ಗೆ ಗುರುಗಳು ನೀಡಿದ ವಿವರಣೆ ಏನು? ಉತ್ತರ, ಹಿಂದೆ ನೇಗಿಲು, ನೊಗ ಮತ್ತು ಕೋಣ ಬಳಸಿ ಹೊಲ ಉಳುತ್ತಿದ್ದರು. ಈಗ ಹೊಸ ಸಾಧನಗಳು ಬಂದಿವೆ ಎಂದರು ಗುರುಗಳು. ನೆಕ್ಸ್ಟು ಕನ್ನಡಮ್ಮನ ಹರಕೆ ಪದ್ಯ. ಹೊಸ ಪದಗಳು: ಹರಕೆ, ಜೋಗುಳ, ಕಾಪಾಡು, ಸವಿಜೇನು, ಶ್ರೇಯಸ್ಸು, ಹೋರಾಡು, ಇಹಪರ. ಸೆಕೆಂಡ್ ಮೇನ್ ಪದಗಳ ಅರ್ಥ: ಕಾಪಾಡು, ರಕ್ಷಿಸು ಅಥವಾ ಪೋಷಣೆ ಮಾಡು ಅಂತ. ದುಡಿ ಅಂದರೆ ಕೆಲಸವನ್ನು ಮಾಡು, ಬೇಡು ಅಂದರೆ ಕೇಳು ಅಂತ, ಮಡಿ ಅಂದರೆ ಸಾವು, ಶ್ರೇಯಸ್ಸು ಅಂದರೆ ಏಳಿಗೆ, ಹೋರಾಡು ಅಂದರೆ ಸೆಣಸು ಅಥವಾ ಹೋರಾಟವನ್ನು ಮಾಡು, ಅಪ್ಪುಗೆ ಅಂದರೆ ಆಲಿಂಗನ, ಕಲಿ ಅಂದರೆ ವೀರ, ಸವಿ ಅಂದರೆ ರುಚಿ. ನಂತರ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಉತ್ತರ, ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಎರಡನೇ ಪ್ರಶ್ನೆ, ಕನ್ನಡವನ್ನು ಮರೆತರೆ ಯಾರನ್ನು ಮರೆತಂತೆ? ಉತ್ತರ, ಕನ್ನಡವನ್ನು ಮರೆತರೆ ಎತ್ತ ತಾಯಿಯನ್ನು ಮರೆತಂತೆ. ಮೂರನೇ ಪ್ರಶ್ನೆ, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಉತ್ತರ, ಕನ್ನಡದ ಕಂದ ಕನ್ನಡವನ್ನು ಮರೆಯಬಾರದು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಕನ್ನಡ ನುಡಿಯ ಸೊಗಸನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕನ್ನಡ ನುಡಿಯ ಸೊಗಸನ್ನು ಸವಿಜೇನಿಗೆ ಹೋಲಿಸಲಾಗಿದೆ. ನೆಕ್ಸ್ಟು ಪಾಠ 4, ಬುದ್ಧಿವಂತ ರಾಮಕೃಷ್ಣದ ಒಂದು ನೋಟ್ಸನ್ನು ನೋಡ್ತಾ ಇದ್ವಿ. ಹೊಸ ಪದಗಳು: ತೆನಾಲಿ ರಾಮಕೃಷ್ಣ, ವಿದ್ಯಾಸಾಗರ, ಆಸ್ಥಾನ, ಕೃಷ್ಣದೇವರಾಯ, ಪಂಡಿತ, ಮೇಧಾವಿ, ಸಾಗರ, ಗ್ರಂಥ, ತೀರ್ಮಾನ, ಪೀಠ. ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ 1, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ಯಾರು? ಉತ್ತರ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಬಂದವರು ವಿದ್ಯಾಸಾಗರನೆಂಬ ಪಂಡಿತ. 2, ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಹಾಕಿದ ಸವಾಲು ಯಾವುದು? ಉತ್ತರ, ನಿಮ್ಮ ಆಸ್ಥಾನ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದೇನೆ ಎಂದು ವಿದ್ಯಾಸಾಗರನು ಕೃಷ್ಣದೇವರಾಯನಿಗೆ ಸವಾಲು ಹಾಕಿದನು. ಪ್ರಶ್ನೆ 3ರಲ್ಲಿ ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ಯಾರು? ಉತ್ತರ, ವಿದ್ಯಾಸಾಗರನೊಂದಿಗೆ ವಾದ ಮಾಡಲು ಒಪ್ಪಿಕೊಂಡವರು ತೆನಾಲಿ ರಾಮಕೃಷ್ಣ. ನಾಲ್ಕನೇ ಪ್ರಶ್ನೆ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ಯಾವ ಗ್ರಂಥವನ್ನು ಆರಿಸಿಕೊಂಡನು? ಉತ್ತರ, ತೆನಾಲಿ ರಾಮಕೃಷ್ಣನು ವಾದಕ್ಕೆ ತಿಲಕಾಷ್ಟ ಮಹಿಷಬಂಧನ ಎಂಬ ಗ್ರಂಥವನ್ನು ಆರಿಸಿಕೊಂಡನು. 2 ಅಥವಾ 3 ವಾಕ್ಯದಲ್ಲಿ ಉತ್ತರ ಬರೆಯಿರಿ. ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏಕೆ ಬಂದನು? ಉತ್ತರ, ವಿದ್ಯಾಸಾಗರನು ಕೃಷ್ಣದೇವರಾಯನ ಆಸ್ಥಾನಕ್ಕೆ ಅಲ್ಲಿನ ಪಂಡಿತರೊಡನೆ ವಾದ ಮಾಡಲು ಬಂದಿದ್ದನು. ಪ್ರಶ್ನೆ 2, ವಿದ್ಯಾಸಾಗರನ ಮುಖ ಏಕೆ ಅರಳಿತು? ವಿದ್ಯಾಸಾಗರನ ಜೊತೆ ವಾದ ಮಾಡಲು ಯಾವ ಪಂಡಿತರು ಮುಂದೆ ಬರದಿದ್ದಾಗ ತೆನಾಲಿ ರಾಮಕೃಷ್ಣ ಎದ್ದು ನಿಂತು ವಾದ ಮಾಡಲು ಒಪ್ಪಿಕೊಂಡನು. ಆಗ ವಿದ್ಯಾಸಾಗರನ ಮುಖ ಅರಳಿತು. ಮೂರನೇ ಪ್ರಶ್ನೆ, ತಿಲಕಾಷ್ಟ ಮಹಿಷಬಂಧನ ಎಂದರೇನು? ಉತ್ತರ, ತಿಲಕಾಷ್ಟ ಮಹಿಷಬಂಧನ ಎಂದರೆ ಎಳ್ಳಿನ ಕಡ್ಡಿಗಳು, ಮಹಿಷಬಂಧನ ಎಂದರೆ ಎಮ್ಮೆ ಕಟ್ಟುವ ಹಗ್ಗ. ಇದೇ ತಿಲಕಾಷ್ಟ ಮಹಿಷ ಬಂಧನ. ಈ ಒಂದು ವಿಡಿಯೋದಲ್ಲಿ ನಾವು ವೀರಮಾತೆ ಜೀಜಾಬಾಯಿ, ಬುದ್ಧಿವಂತ ರಾಮಕೃಷ್ಣ, ಕನ್ನಡಮ್ಮನ ಹರಕೆ, ಮಳೆ ಪದ್ಯ, ಹಾಗೆಯೇ ಹೊಸ ಪದಗಳು, ಪದಗಳ ಅರ್ಥವನ್ನು ಕೂಡ ತಿಳಿದುಕೊಂಡಿದ್ದೀವಿ. ಪ್ರಶ್ನೆಗಳಿಗೆ ಉತ್ತರವನ್ನು ಯಾವ ರೀತಿಯಾಗಿ ಬರೆಯೋದು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಿದ್ದೀನಿ. ವಿಡಿಯೋ ಇಷ್ಟ ಆಗಿದರೆ ತಪ್ಪದೇ ಒಂದು ಲೈಕನ್ನು ಕೊಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.